ನಮ್ಮ A I D S O ಸ್ನೇಹಿತರುಗಳು ಕರ್ನಾಟಕ ರಾಜ್ಯದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ವಿದ್ಯಾರ್ಥಿಗಳು ಅಂದರೆ ಡಿಗ್ರಿ, ಪಿ ಜಿ, ಯಾವ degree, arts, commerce, science, engineering, medical ಹೀಗೆ ಎಲ್ಲ ಪದವಿ ಮತ್ತು ಆ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಕಳೆದ ನಾಲ್ಕು ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಸ್ಕಾಲರ್ಶಿಪ್ ಬಂದಿಲ್ಲ, ಅಂದರೆ ವಿದ್ಯಾರ್ಥಿ ವೇತನ ಬಂದಿಲ್ಲ. ಇದರ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರ ಜನ ಆಗುತ್ತೆ. ಅಂದರೆ ಒಂದು ಕಡೆ ಶಿಕ್ಷಣ ಎಲ್ಲರಿಗೂ ತಲುಪಬೇಕು ಅಂತ ಹೇಳ್ತಾ, ಆಮೇಲೆ ಸಂವಿಧಾನ ದಿನಾಚರಣೆ ಮಾಡ್ತಾ, ಮತ್ತೆ ಎಲ್ಲ ಕಡೆಗೂ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಾ ಇರೋಂಥ ಸರ್ಕಾರ ಇಲ್ಲಿ ಇನ್ನೊಂದು ಕಡೆ ಅದಕ್ಕೆ ಪೂರಕವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಿಗದೇ ಇರೋ ಹಾಗೆ ಅಥವಾ ಸಿಗದೇ ಇರೋದನ್ನ ಸಿಗೋ ಹಾಗೆ ಮಾಡಬೇಕಾಗಿತ್ತು. ಇದು ರಾಜ್ಯ ಸರ್ಕಾರ ಮತ್ತೆ ಅದಕ್ಕೆ ಪೂರಕವಾಗಿ ಇದಕ್ಕೆ ಬಹುಶಃ ಹಿಂದಿನ ಕಾರಣಗಳನ್ನ ಹುಡುಕಿದ್ರೆ ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂತಹ ತೆರಿಗೆ ಪಾಲು ಕಡಿಮೆ ಆಗಿರೋದು ಕೂಡ ಇದರಲ್ಲಿ ಒಂದು ಕಾರಣ ಆಗುತ್ತೆ. ಆದರೆ ರಾಜ್ಯ ಸರ್ಕಾರ ಇಷ್ಟು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ, ಈ ವಿದ್ಯಾರ್ಥಿಗಳಲ್ಲಿ ದಲಿತರು, ಶೂದ್ರರು, ಅಂದ್ರೆ ಡೆ- ದಲಿತರು ಮತ್ತು ಒ ಬಿ ಸಿಗಳೆಲ್ಲರೂ ಕೂಡ ಇದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿ ಸಮೂಹಕ್ಕೆ ವಿದ್ಯಾರ್ಥಿ ವೇತನ ಬರದೇ ಇರೋದು ಅವರ ಶಿಕ್ಷಣದ ಮುಂದುವರಿಕೆಗೆ ಬಹಳ ದೊಡ್ಡ ಅಡ್ಡಿಯಾಗಿದೆ. ಈ ಬಗೆಗೆ ರಾಜ್ಯ ಸರ್ಕಾರ ಕೂಡಲೇ ಗಮನ ಹರಿಸಬೇಕು. ಇನ್ನೊಂದು ಕಡೆ ಕೇಂದ್ರ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಾರೆ. ಬೇಟಿ ಪಡಾವೋ ಅಂತ ಹೇಳಿದ್ರೆ ಅದೇನೋ ಬರಿಗೈನಲ್ಲಿ ಆ, ಅಲ್ಲಾಡ್ಸಿದ್ರೆ ಶಬ್ದ ಬರೋದಿಲ್ಲ. ಬೇಟಿ ಪಡಾವೋ ಅಂದ್ರೆ ಮಕ್ಕಳ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ದುಡ್ಡು ಕೊಡಬೇಕು. ಕೇಂದ್ರ ಸರ್ಕಾರ ತನ್ನ ಪಾಲ ತೆರಿಗೆ ದುಡ್ಡನ್ನ ಕೊಟ್ರೆ, ತನ್ನ ಪಾಲನ್ನ ನಮ್ಮ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಪಾಲನ್ನ ಕೊಟ್ರೆ ಸರಿಯಾಗಿ ಈ ಎಲ್ಲ ಖರ್ಚುಗಳಿಗೂ ನಾವು ಹೊಂದಿಸಬಹುದು. ಇದೇ ಸಮಯದಲ್ಲಿ ಸಮಾಜ ಕಲ್ಯಾಣ ಮತ್ತು ಶಿಕ್ಷಣ ಇಲಾಖೆಯ ಮಂತ್ರಿಗಳು ಈ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪೂರಕವಾಗಿ ಕೊಡಬೇಕಾದಂತಹ ವಿದ್ಯಾರ್ಥಿ ವೇತನನ ಇಷ್ಟು ವರ್ಷಗಳಿಂದ ಕೊಟ್ಟಿಲ್ವಲ್ಲ, ಆ ಬಗೆಗೆ ಕೂಡಲೇ ಗಮನ ಹರಿಸಬೇಕು. A I D S O ಈ ಬಗೆಗೆ ಬಹಳ ದೊಡ್ಡ ಆಂದೋಲನ ಮಾಡ್ತಾ ಇದೆ. ಮಾರ್ಚ್ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಇದನ್ನ ಬಹಳ ದೊಡ್ಡ ಆಂದೋಲನವಾಗಿ ಸಂಘಟಿಸ್ತಾ ಇದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಈ ಆ, ವಿದ್ಯಾರ್ಥಿ ವೇತನದ ಅಂದ್ರೆ ಸ್ಕಾಲರ್ಶಿಪ್ನ ಫಲಾನುಭವಿಗಳಾದಂತಹ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮೂಲಕ ಯಾರಿಗೆ ಇದರಿಂದ ವಂಚಿತರಾಗಿದ್ದಾರೆ, ಯಾವ ವಿದ್ಯಾರ್ಥಿ ಸಮೂಹ ಇದರಿಂದ ವಂಚಿತವಾಗಿದೆಯೋ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ತಮ್ಮ ಶಿಕ್ಷಣಕ್ಕೆ ಪೂರಕವಾಗಿ ಬೇಕಾದಂತಹ ವಿದ್ಯಾರ್ಥಿ ವೇತನನ ಪಡ್ಕೊಳ್ಬೇಕು.